2 ಗಂಟೆ ಮಾಡ್ತೀನಿ ಸರ್.
ಹಾಂ.
ಹೆಸರಿನ ಸಂಘದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದೆಯಲ್ಲ, ಅದು ಬಹಳ ಸೂಕ್ಷ್ಮವಾದದ್ದು. ಅದರ ಜೊತೆಗೆ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನು ದೇವರೇ ಅಂತ ಕರೆದರು. ಆ ದೇವರುಗಳಿಗೆ ಅವರ ದೇವರ ಆಶಯಕ್ಕೆ ಧಕ್ಕೆ ಆಗಬಾರ್ದು, ರಾಜ್ಕುಮಾರ್ ಅವರ ಹೆಸರಿಗೆ ಚ್ಯುತಿ ಆಗಬಾರ್ದು. ಈ ಎರಡನ್ನೂ ಸಹ ತಂತಿ ನಡಿಗೆಯ ರೀತಿಯಲ್ಲಿ ನಿರ್ವಹಿಸಬೇಕಾಗಿರುತ್ತೆ ಅಭಿಮಾನಿ ಸಂಘದ ಅಧ್ಯಕ್ಷರುಗಳು. ಇಲ್ಲದಿದ್ರೆ ಅಭಿಮಾನಿ ಸಂಘಗಳು ಏನಾಗಿರುತ್ತವೆ ಅಂತಂದರೆ, ಅಭಿಮಾನಿ ಸಂಘಗಳು ಯಾರ ಹೆಸರಲ್ಲಿರುತ್ತವೆ ಅವ್ರ ಗೌರವನೂ ಕಳೀತವೆ, ಅಭಿಮಾನಿಗಳ ಗೌರವನೂ ಕಳೀತಾ ಹೋಗುತ್ತವೆ ಎಷ್ಟೋ ಸಂದರ್ಭಗಳಲ್ಲಿ. ಹಾಗಾಗಿ ಗೋವಿಂದು ಅವರ ಕೆಲಸ ಬಹಳ ಸುಲಭವಾದ ಕೆಲಸ ಅಲ್ಲ. ರಾಜ್ಕುಮಾರ್ ಅವರ ಹೆಸರಿನಿಂದ ಇವರ ಹೆಸರು ಹೆಚ್ಚು ಪ್ರಖರವಾಗಿ ಪ್ರಕಾಶಮಾನವಾಗಿ ಕೇಳಿಸಿದ್ದಿರ್ಬೋದು, ಕಂಡಿರಬಹುದು. ಆದರೆ ಇಡೀ ಕೆಲಸ ಇದೆಯಲ್ಲ ಅಧ್ಯಕ್ಷನಾದದ್ದು, ಅದು ತಂತಿ ನಡಿಗೆಯ ಕೆಲಸ. ಆ ತಂತಿ ನಡಿಗೆಯ ಕರ್ತವ್ಯವನ್ನು ಅವರು ಚೆನ್ನಾಗಿ ನಿರ್ವಹಿಸ್ಕೊಂಡು ಬಂದಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ದುಡ್ಡು ಮಾಡಬೇಕು ಅಂತ ಯಾರಿಗೆ ಇಂಟ್ರೆಸ್ಟ್ ಇರಲ್ಲ ಹೇಳಿ? ಎಲ್ರಿಗೂ ಸಾಹುಕಾರ ಆಗಬೇಕು ಅಂತ ಇಷ್ಟ ಇರುತ್ತೆ. ದುಡ್ಡು ಖರ್ಚು ಮಾಡ್ತಾಯಿದ್ರು ಹಣ ಮಾತ್ರ ಖಾಲಿ ಆಗಬಾರ್ದು ಅಂತ ಇಷ್ಟ ಇರುತ್ತೆ. ಬಟ್ ಇದೆಲ್ಲ ಆಗಬೇಕು ಅಂದರೆ ನಮ್ಗೊಂದು ಕೆಲವೊಂದಷ್ಟು ಸೀಕ್ರೆಟ್ಸ್ ಗೊತ್ತಿರಬೇಕು. ಸೊ ಅದು ಹೊಸ ಪುಸ್ತಕ ಮನಿ ಸೀಕ್ರೆಟ್ ಮತ್ತು ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್. ಇದೇನು ಒಂದು ಪುಸ್ತಕ ತೋರಿಸಿ ಎರಡು ಹೆಸರು ಹೇಳ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಇಲ್ಲಿ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ ಅಂತ ಇದೆ, ಇಲ್ಲಿ ಮನಿ ಸೀಕ್ರೆಟ್ ಅಂತ ಇದೆ. ಸೊ ನೀವು ಒಂದು ಪುಸ್ತಕ ಓದಿದ್ರೆ ಎರಡು ಪುಸ್ತಕ ಓದಷ್ಟು ನಾಲೆಜ್ನ ತಗೊಳ್ತೀರಾ. ಈ ಪುಸ್ತಕನ ಬರೆದಿರೋರು ಶರತ್ MS ಅಂತ. ಅವರು ಪತ್ರಕರ್ತರಾಗಿದ್ದು ಮತ್ತು ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಆಗಿದ್ದಾರೆ. ಇದನ್ನು ಬಹುರೂಪಿ ಪಬ್ಲಿಕೇಶನಿಂದ ಪುಸ್ತಕನ ಹೊರಗೆ ತಂದಿದ್ದಾರೆ. ತುಂಬ ಸಿಂಪಲ್ ಲ್ಯಾಂಗ್ವೇಜ್ನಲ್ಲಿ ಜಾರ್ಗನ್ಗಳನ್ನ, ನಮಗೆ ಏನೋ ತುಂಬ ನಮ್ಗೆ ಅರ್ಥನೇ ಆಗಲ್ಲ ಅನ್ನೋ ವಿಷಯಗಳನ್ನ, ಒಂದು ಬೇಸಿಕ್ ಹಣನ ಫಿಕ್ಸ್ಡ್ ಡೆಪಾಸಿಟ್ ಇಡೋದ್ರಿಂದ ಹಿಡಿದು ಇನ್ಶೂರೆನ್ಸ್ ಇರಬಹುದು, ಸ್ಟಾಕ್ ಮಾರ್ಕೆಟ್ ಇರ್ಬೋದು, ಪ್ರತಿಯೊಂದು ವಿಷಯದ ಬಗ್ಗೆ ಇದರಲ್ಲಿ ಸಿಂಪಲ್ಲಾಗಿ ಅರ್ಥ ಆಗುತ್ತೆ. ಓದಿ ಸಾಕಷ್ಟು ನಾಲೆಜ್ನ ನೀವು ಡೆಫಿನೆಟ್ಲಿ ತಗೊಳ್ತೀರಾ.